ಹಣೆಯ ಮೇಲೆ ಉದ್ದನಾಮ ಇಡೋರನ್ನ ಕಂಡ್ರೆ ನನಗೆ ಭಯ ಎಂದಿದ್ದಾರೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವರು ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ನಡೆದ ಸಭೆಯೊಂದರಲ್ಲಿ ಮಾತನಾಡುತ್ತಿದ್ದ ಸಿದ್ದರಾಮಯ್ಯ ಕಾಮಗಾರಿಯೊಂದರ ಪ್ರಗತಿಯ ಪರಿಶೀಲನೆ ನಡೆಸಿ ನಂತರ ಆ ಕಾಮಗಾರಿ ನಡೆಸುತ್ತಿದ್ದ ಕಾಂಟ್ರಾಕ್ಟರ್ ಅನ್ನ ಕರೆದರು. ಕೆಲಸವನ್ನ ಬೇಗನೆ ಮುಗಿಸಿ ಎಂದು ಕಾಂಟ್ರಾಕ್ಟರ್ ಬಳಿ ಹೇಳಿದ ಸಿದ್ದರಾಮಯ್ಯ, ಏನಪ್ಪಾ ನೀನು ಹೀಗೆ ಕುಂಕುಮ ಎಲ್ಲ ಇಟ್ಟಿರೋದು ನೋಡಿದ್ರೆ ನಂಗೆ ಭಯ ಆಗುತ್ತೆ, ಕೆಲಸ ಮಾಡ್ತೀಯ ತಾನೆ, ಬೇಗ ಮುಗಿಸ್ಬೇಕು, ನನಗೆ ಹೀಗೆ ಹಣೆ ಮೇಲೆ ಉದ್ದನಾಮ ಇಡೋರನ್ನ ಕಂಡ್ರೆ ಭಯ ಅಂತ ಹೇಳಿದ್ದಾರೆ. ಹಿಂದೂ ಧರ್ಮದಲ್ಲಿ ಹಲವು ಸಮುದಾಯದವರು ಹಣೆಯ ಮೇಲೆ ತಿಲಕ ಇಡುವ ಪದ್ಧತಿಯನ್ನ ಪಾಲಿಸುತ್ತಾರೆ. ಆದರೆ ಹಿಂದೂಗಳ ಅವಹೇಳನಕ್ಕೆ ಸಿದ್ದರಾಮಯ್ಯ ಈ ರೀತಿ ಮಾತನಾಡಿದ್ದಾರೆ ಎಂದು ಟ್ವಿಟರ್ನಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಕೆಲವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರಾಹುಲ್ ಗಾಂಧಿ ಹಣೆಯ ಮೇಲೆ ನಾಮ ಎಳೆದುಕೊಂಡಿರುವ ಚಿತ್ರವನ್ನ ಹಾಕಿ ಸಿದ್ದರಾಮಯ್ಯ ಅವರೇ ನಿಮಗೆ ಈಗಲೂ ಭಯವಾಗುತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನನಗೆ ಹಣೆ ಮೇಲೆ ಉದ್ದನಾಮ ಎಳೆದುಕೊಳ್ಳುವವರನ್ನ ಕಂಡ್ರೆ ಯಾಕೋ ಭಯ ಅಂತ ಸಭೆಯೊಂದರಲ್ಲಿ ಸಿದ್ದರಾಮಯ್ಯ ಹೇಳುತ್ತಿರುವ ದೃಶ್ಯ ವಿಡಿಯೋದಲ್ಲಿ ಸೆರೆಯಾಗಿದ್ದು ಬಹುಸಂಖ್ಯಾತ ಹಿಂದೂಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹಿಂದೂ ದ್ವೇಷಿ, ಮುಸ್ಲಿಂ ಓಲೈಕೆಯಲ್ಲೇ ಕಾಲ ಕಳೆದ ಸಿದ್ದರಾಮಯ್ಯ ಅವರಿಗೆ ನಾಚಿಕೆಯಾಗಬೇಕು, ಅವರ ಪಕ್ಷವನ್ನ ಹಿಂದೂಗಳೇ ಸೋಲಿಸಬೇಕು ಅಂತ ಅಗಿನ್ನರ್ ಎಂಬ ಟ್ವೀಟ್ ಖಾತೆಯಿಂದ ಟ್ವೀಟ್ ಮಾಡಲಾಗಿದೆ. ಯುಪಿಎ ಅಧ್ಯಕ್ಷೆ ಸೋನಿಯಾ ಗಾಂಧಿ, ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ, ಕಾಂಗ್ರೆಸ್ ಮುಖಂಡೆ ಪ್ರಿಯಾಂಕಾ ಗಾಂಧಿ ಮತ್ತು ಆಕೆಯ ಪತಿ ರಾಬರ್ಟ್ ವಾದ್ರಾ ಎಲ್ಲರೂ ತಿಲಕ ಇಟ್ಟಿರುವ ಚಿತ್ರವನ್ನ ಶೇಷಪತ್ತಂಗಿ ಎಂಬುವವರು ಟ್ವೀಟ್ ಮಾಡಿ ಬಹುಶಃ ಸಿದ್ದರಾಮಯ್ಯ ಅವರಿಗೆ ಇವರನ್ನ ಕಂಡರೆ ಭಯವಿರಬೇಕು ಎಂದಿದ್ದಾರೆ. ನಿಮ್ಮದೇ ಪಕ್ಷದ ನಾಯಕ ತಿಲಕ ಇಟ್ಟಿರುವುದನ್ನ ನೋಡಿ ಸಿದ್ದರಾಮಯ್ಯನವರೇ ಈಗಲೂ ನಿಮಗೆ ಭಯನಾ ಎಂದಿದ್ದಾರೆ ಹಾಸಿ ಜೊಹಾರಿ. ಸಿದ್ದರಾಮಯ್ಯನವರೇ ನಾಮ ಹಾಕೊಂಡವರನ್ನ ಕಂಡ್ರೆ ಭಯನಾ, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ ಅಲ್ವಾ ಅಂತ ಸಿದ್ದರಾಮಯ್ಯ ಅವರೇ ನಾಮ ಹಾಕಿಕೊಂಡಿರುವ ಚಿತ್ರವನ್ನ ಧರ್ಮರಾಜ್ ಎಂಬುವವರು ಟ್ವೀಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನಿಗೆ ಹಣೆ ಮೇಲೆ ನಾಮ ಕಂಡ್ರೆ ಭಯ ಆಗುತ್ತದೆ. ತಕ್ಷಣ ಹಣೆಯ ಮೇಲಿದ್ದ ಕುಂಕುಮ ಅಳಿಸಿ ಹೋದದ್ದು ನೆನಪಾಯ್ತು, ಹಚ್ಚಿ ಜೈ ಶ್ರೀರಾಮ್ ಎಂದೆ ಎಂದಿದ್ದಾರೆ ಅಕ್ಷಯ್ ಕಾಮತ್. ನನಗೆ ನಾಮ ಕಂಡ್ರೆ ಭಯ ಆಗುತ್ತೆ ಸಿದ್ದರಾಮಯ್ಯ. ಭಕ್ತರು ಭಯ ಭಕ್ತಿ ಇರಬೇಕು ಸ್ವಾಮಿ, ಯಾಕಂದ್ರೆ ನಿಮಗೆಲ್ಲ ಜನರಿಗೆ ನಾಮ ಹಾಕಿ ಸಾಕಾಗಿದೆ, ಜನ ಎಲ್ಲಿ ರೊಚ್ಚಿಗೇಳ್ತಾರೋ ಅನ್ನೋ ಭಯ ಶುರುವಾಗಿದೆ ಎಂದಿದ್ದಾರೆ ಬಹದ್ದೂರ್ ಸತೀಶ್.
ಬಂದಿದ್ದಾನ ಇಲ್ಲಿ? ಎಲ್ಲವ? ಏ, ಎಲ್ಲಿ ಯಾರ ಕಾಂಟ್ರಾಕ್ಟ್ರು? ಐಗೊಂಡ್ ಭಗವಾನ್ ಯಾರು ನೀನ? ಬೈಲಿ ಯಾವ ಊರ ನೀನು? ಕುಂಕುಮ ಕುಂಕುಮ ಹೊಡ್ಕೊಂಡಿದ್ದಿಲ್ಲ, ಸರಿಯಾಗಿ ಮಾಡ್ತೀಯಾ? ನಿನ್ಗೆ ಈ ತರ ಕುಂಕುಮ ಹೊಡ್ಕೊಳ್ಕೊಂಡ್ರೆ ಭಯ ನನಗೆ. ಚೆನ್ನಾಗಿ ಮಾಡ್ಬೇಕು, ಶೆಡ್ಯೂಲ್ ಟೈಮ್ ನಲ್ಲಿ ಮುಗಿಸ್ಬೇಕು, ಗೊತ್ತಾಯ್ತಾ? ಹಾ, ಏ ನಂಗೆ ಗೊತ್ತಿಲ್ಲಪ್ಪ, ಆ ತರ ಉದ್ದಿನ ನಾಮ ಹೊಡ್ಕೋತಾರಲ್ಲ ಹಿಂಗೆ, ಅವ್ರ ಕಂಡ್ರೆ ಭಯ ನನಗೆ.